ಸೊ ಲೈವ್ ಮಾಡ್ ನಮ್ಮ ಚಾನಲ್ಗೆ ಬರ್ತೀರಾ? ಬನ್ರಿ. ಸುಮ್ಮನೆ ತೆಗಿತಾ ಇದ್ದೀನೇನು?
ಡೆಲ್ಲಿ ಚಾನಲ್ ಇಲ್ಲ ಗೊತ್ತಣ್ಣ. ಬಿಟ್ಬಿಡಿ.
ಬಿಟ್ಬಿಡಿ.
ಯಾಕೆ ನ್ಯೂಸ್
ಹಾಂ,
ನ್ಯೂಸ್
ಏನು ಮಾಡ್ತಾರೆ?
ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರೋದು ಆಟೋ ಸ್ಟ್ಯಾಂಡ್ ವತಿಯಿಂದ. ರವಿ, ಇಲ್ಲಿ ಆಟೋ ಚಾಲಕರದು ಶಬೀರ್ ಭಾಯ್ ಏನಾಗಬೇಕು?
ಹಾಂ,
ಅಧ್ಯಕ್ಷರ ಹಿಂಗೆ
ಗೊತ್ತಿಲ್ಲ ಸರ್, ಅದು ಕೇಳಬೇಕಾ?
ಹೇಳಿ ಕೇಳಿ, ಒಂದು ಕ್ವಶನ್ ಹಾಕೋಣ, ಸ್ವಲ್ಪ ಹೇಳಿ ನ್ಯೂಸ್
ಕೇಳಲಾ? ಹಾಂ, ಇರಿ, ಆಟೋ ಅವ್ರನ್ನೇ ಕರಿತೀನಿ.
ಕೇಳಿ ಕೇಳಿ, ಪೂಜೆ ಆಗೋಗ್ಲಿ.
ಸರ್, ಮೋಸ್ಟ್ಲಿ ವೈಸ್ ಪ್ರೆಸಿಡೆಂಟ್.
Netaji इनकी जरा फोटो करो।
ಹ್ಞೂ ಲೈವ್ పోతా ಒಂದು ಚಾನಲ್ಗೆ, అందుకే.
ಇಲ್ಲ, ಅಲ್ಲಿ ಬರೀ ಅದೇ ರಕ್ಷಣಾ ವೇದಿಕೆಯಲ್ಲಿರೋದು.
ಹೌದಾ?
ಹಾಂ,
बड़ा आदमी को जरा ज्यादा।
ಕಟ್ ಮಾಡಿ ಮಾಡಿ, ಕಟ್ ಮಾಡಿ ಮಾಡಿ.
ಅದೇ ಪದವಿ ಯಾವುದು ಅಂತ ಹೇಳಿ ಬೇಗ.
ಕೇಳ್ತೀನಿ ಇಲ್ಲ.
ಪೂಜೆ ಆಗೋಯ್ತಲ್ಲ, ಪೂಜೆ ಆಗೋಯ್ತಲ್ಲ ಸರ್. ನಮ್ಮ ಚಿಂತಾಮಣಿ ರಕ್ಷಣಾ ವೇದಿಕೆ ಶಬೀರ್ ಭಾಯ್ ಅವರು ಆಟೋ ಚಾಲಕರ ಬಗ್ಗೆ ನಾಲ್ಕು ಮಾತನ್ನು ಮಾತನಾಡಬೇಕಂತ, ಈ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಸ್ವಲ್ಪ.
ಇಲ್ಲಿ ಬನ್ನಿ,
ಲೈವ್ ಇದೆ, ಲೈವ್ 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 ಇದೆ ಸರ್, ಲೈವ್ ಇದೆ, ಮಾತಾಡಿ.
ಅಲ್ಲಿ ಬನ್ನಿ ಇಲ್ಲಿಗೆ.
ಇವತ್ತು ಆಜಾದ್ ಚೌಕದಲ್ಲಿ ಕನ್ನಡ ರಾಜ್ಯೋತ್ಸವ ಆಟೋ ನಿಲ್ದಾಣದಿಂದ ಮಾಡ್ತಾ ಇದ್ದಾರೆ. ಆದರೆ ಆಟೋ ಚಾಲಕರು ಕೊಡೋ ಅಂತ ಮಾಡೋ ಅಂಥ ವೃತ್ತಿ ಮುನ್ನೂರ ಮೂವತ್ತ ಆರು ದಿವಸನೂ ನಿರಂತರವಾಗಿ ಮಾಡ್ತಾರೆ.
ಹಾಂ ಸರ್.
ಆದರೆ ಆ ವೃತ್ತಿಯಿಂದ ನಾವು ಬಂದಿರೋ ಅಂಥದ್ದು ಆಟೋ ಚಾಲಕರ ಆಟೋ ಬ ಓಡಿಸಿ ಇವತ್ತು ನಾವು ಆಟೋ ಚಾಲಕರಿಗೆ ಒಂದಷ್ಟು ಆಸಕ್ತಿ ಕೊಟ್ಟು ಅವ್ರ ಜೊತೆಯಲ್ಲಿ ನಾವು ಇದ್ದೀವಿ.
ಮತ್ತೆ ನೀವು ಸರ್ ನಮಸ್ತೆ,
ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತನೇ ಕನ್ನಡದ ಶುಭಾಶಯಗಳು.
ನಿಮ್ಮ ಹೆಸರು?
ಈ ದಿನ ನಮ್ಮ ಚಿಂತಾಮಣಿ ನಗರದಲ್ಲಿ ಆಜಾದ್ ಚೌಕದ ಆಟೋ ಚಾಲಕರು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಇದು ಒಂದು ಹೆಮ್ಮೆಯ ವಿಷಯ. ಪ್ರತಿ ವರ್ಷ ಇವರು ಅದ್ದೂರಿಯಾಗಿ ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಟೋ ಚಾಲಕರೆಲ್ಲ ಅದ್ದೂರಿಯಾಗಿ ಆನಂದ್ ಮತ್ತೆ ಎಲ್ಲ ಆಟೋ ಚಾಲಕರು ಸೇರಿ ಒಟ್ಟಾಗಿ ಸೇರಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಾರೆ ಪ್ರತಿ ವರ್ಷವೂ. ಇನ್ನೊಂದು ವಿಷಯ ಏನಂದರೆ, ಭಾರತ ಭಾರತದಲ್ಲಿ ಎಲ್ಲ ರಾಜ್ಯ ಯಾವ ರಾಜ್ಯಕ್ಕೂ ಒಂದು ಫ್ಲಾಗ್ ಇಲ್ಲ, ಒಂದು ಬಾವುಟ ಇಲ್ಲ. ಆದರೆ ನಮ್ಮ ರಾಜ್ಯಕ್ಕೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಕನ್ನಡ ರಾಜ್ಯೋತ್ಸವ ಪ್ರತಿಯೊಂದು ವರ್ಷ ಎಪ್ಪತ್ತನೇ ವರ್ಷ ಕನ್ನಡ ಆಚರಿಸ್ತಾ ಇದ್ದೇವೆ. ಈ ಬಾವುಟ ಸಿಕ್ಕಿರೋದು ನಮ್ಮ ರಾಜ್ಯಕ್ಕೆ ಹೆಮ್ಮೆ. ಯಾವ ರಾಜ್ಯದಲ್ಲಿಗೂ ಒಂದು ಫ್ಲಾಗ್ ಇಲ್ಲ, ಎಲ್ಲ ಇಂಡಿಯನ್ ಇಂಡಿ ಇಂಡಿಪೆಂಡೆನ್ಸ್ ಫ್ಲಾಗ್ ಉಪಯೋಗಿಸ್ತಾರೆ. ಆದರೆ ನಮ್ಮ ರಾಜ್ಯಕ್ಕೆ ಕೆಂಪು ಹಳದಿ ಒಂದು ಫ್ಲಾಗ್ ಸಿಕ್ಕಿರೋದು ನಮಗೆ ಅದೃಷ್ಟ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಕನ್ನಡ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ ನಮ್ಮ ಆಟೋ ಚಾಲಕ ಪರವಾಗಿ. ಇಂಡಿ ಆಟೋ ಚಾಲಕ ಸಂಘದ ಪ್ರತ್ಯೇಕ ಕಾರ್ಯದರ್ಶಿ ಎಸ್ ಮಧುಸೂದನ್.
ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಜೈ ಜೈ ಹಿಂದ್, ಜೈ ಕರ್ನಾಟಕ.
Okay sir, thank you.
ನಾನು.
ಹಿಂಗಾರ ಮಾತಾಡ್ತಾರ, ಮಾತಾಡಿ.
ಆಜಾದ್ ಚೌಕ್ ಕನ್ನಡ ಸಂಘಕ್ಕೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಈ ಆಜಾದ್ ಚೌಕಲ್ಲಿ ಆಟೋ ಚಾಲಕರು ವರ್ಷ ವರ್ಷ ಕನ್ನಡ ರಾಜ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಿಸ್ತಾ ಇರ್ತಾರೆ. ಈ ಕನ್ನಡ ಬಾವುಟದ ಸಂಕೇತ ಏನು ಅಂದ್ರೆ, ನಮ್ಮ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವ ತರಬೇ ತರಬೇಕು. ಕನ್ನಡಾಂಬೆಯ ವಿಶೇಷವಾಗಿ ಅರ್ಥಪೂರ್ಣವಾಗಿ ಅರಿಶಿನ ಕುಂಕುಮ ಅರಿಶಿನ ಕುಂಕುಮವನ್ನ ಈ ರೀತಿ ನಮಗೆ ಬಾವುಟ ರೀತಿಯಲ್ಲಿ, ಅಂದ್ರೆ ಧ್ವಜಕ್ಕೆ ಅರಿಶಿನ ಕುಂಕುಮ ಇದು ಪಡೆದಿರೋದು ನಮಗೆ ಅದೃಷ್ಟ ತಂದಿರೋದು. ಅದನ್ನ ವರ್ಷ ವರ್ಷನೂ ನವೆಂಬರ್ ತಿಂಗಳಲ್ಲಿ ನಾವು ಆಚರಣೆ ಮಾಡ್ತೀವಿ. ಇದನ್ನ ಆಚರಣೆ ಮಾಡೋದಕ್ಕೆ ಸಹಕರಿಸಿದ ಎಲ್ಲ ಆಟೋ ಚಾಲಕರ ಸಂಘಕ್ಕೆ, ಆಟೋ ಚಾಲಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Okay sir, stop. Sir ನಮಸ್ತೆ ಸರ್.
News channel sir ನಮ್ಮದು news channel news channel sir news channel Delhi crime.
ಏನ್ ನೀವು ಯಾವ ಕೇಳ್ಬೇಕಲ್ಲ ಅವ್ರನ್ನ. ನೀ ಡೆಲ್ಲಿ ಕ್ರೈಮ್ ಆದ್ರೆ ನೀನ್ ಮಾಡ್ಕೊಂಡ್ಬಿಡೋದಾ?
ಇಲ್ಲ, ಇದು ಮಾಡ್ತಾ ಇರೋದು ನಾನು ಕನ್ನಡ ರಾಜ್ಯೋತ್ಸವ
ಈ ಕನ್ನಡರಾಜ್ಯೋತ್ಸವದ ಹೋಗಿ ಅಲ್ಲೂ ಮಾಡ್ಕೊ, ಅಲ್ಲೋಗಿ ಮಾಡ್ಕೊ ಹೋಗಿ ಅಲ್ಲಿ.
ಲೈವ್ ಮಾಡ್ತಾ ಇರೋದು.
ನಾವು ಮಾತಾಡ್ ನಡೆಸ್ತಾ ಒಂದೇ.
ಹೌದಾ?
ಹಾ, ಸ್ವಲ್ಪ ಆ ಕಡೆ ಹೊಟ್ಟೋಗಿ, ಅಲ್ಲಿಗೆ ಹೊಟ್ಟೋಗಿ ನೀನು. ನಿಂದ್ರಲ್ಲಿ ಯಾರು ಕಾಣುತ್ತೆ?
ಹಾಂ,
ಇಲ್ಲಿಂದ ಏನ್ ಕಾಣ್ತದೆ? ಇದು ರಂಡ.
ಕನ್ನಡ ರಾಜ್ಯೋತ್ಸವ ಮಾತ್ರ ಕೇಳಪ್ಪ ರೀ.
ಅದು ಮಾತ್ರ తీస్తా ಉಂಟು.
ಓ, ಅದು ಮಾತ್ರ ಕೇಳಪ್ಪ. వాళ్ళకంతా వద్దు, మనకు అది వద్దు. రాజ్యోత్సవ మాత్రం మనం బంగారు
ಹಾಂ, లైవ్ ಇದೆ ಅದಕ್ಕೆ ప్రసాద్ అదే లైవ్ పోతా ఉంది.
బంగారు అంగడి. ಪ್ರಸಾದ ಕೊಡ್ತಾರಲ್ಲ. అవునా?
అందుకు కొడతా ఉండేది. వీడియో కాదు ఇది, లైవ్, డైరెక్ట్ లైవ్. కట్ చేయకూడదు.
అదే అదే అదే.
నువ్వు నువ్వేం చెప్పొద్దు, నువ్వేం చెప్పొద్దు. అన్నా మా అమ్మ చదువు బాగుంటుంది, అమ్మ చదువు చూసుకోవాలన్నా నా ఏం అర్థం నా బిడ్డకి ఇప్పుడే నేను చెప్తాను,
ఎవరా? రారా.
ఉండు ఉండు ఉండు. ఓ ఎలా మీ అమ్మని నీ పెళ్ళామని వాళ్ళ కూతురు ఈ మాట చెప్పి చెప్పేది ఎప్పుడే.